ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಶ್ರೀನಿವಾಸ್ ಗುರೂಜಿ. ನಮ್ಮ ಚಾನಲ್ನ ಎಲ್ಲ ಆತ್ಮೀಯ ವೀಕ್ಷಕರಿಗೂ ಈ ವಿಡಿಯೋಗೆ ಸ್ವಾಗತ. ನಾವಿವತ್ತು ಈ ವಿಡಿಯೋದಲ್ಲಿ ಕುಂಭ ವಿವಾಹ ಮತ್ತು ಕದಳಿ ವಿವಾಹದ ಬಗ್ಗೆ ನಾವಿವತ್ತು ತಿಳಿದುಕೊಳ್ಳೋಣ ಮತ್ತು ಕಳತ್ರ ದೋಷ ಮತ್ತು ಕುಜ ದೋಷ ಇದರ ಬಗ್ಗೆ ನಾವಿವತ್ತು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಮತ್ತು ನಾವು ಮೊದಲೇ ಹೇಳಿದ್ದೆ, ಕುಂಭ ವಿವಾಹ ಮತ್ತು ಕದಲಿ ವಿವಾಹ ಮಾಡಿಸೋರು ಈ ವಿಡಿಯೋ ತಪ್ಪದೀರ ನೋಡಿ ಅಂತ. ಮತ್ತು ಎಲ್ಲರೂ ಕೂಡ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಕುಂಭ ವಿವಾಹದ ಬಗ್ಗೆ ಮತ್ತು ಕದಲಿ ವಿವಾಹದ ಬಗ್ಗೆ ಪೂರ್ತಿಯಾದಂಥ ಮಾಹಿತಿಯನ್ನು ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಕುಂಭ ವಿವಾಹ ಮತ್ತು ಕದಲಿ ವಿವಾಹ ಯಾವ ರೀತಿ ಮಾಡಬೇಕು, ಅದನ್ನು ಎಲ್ಲಿ ಮಾಡಬೇಕು ಮತ್ತು ಯಾವ ಥರ ವಿಧಿವಿಧಾನಗಳನ್ನು ಮಾಡಬೇಕು, ಇವೆಲ್ಲವನ್ನು ನಾನು ನಿಮಗೆ ಸವಿಸ್ತಾರವಾಗಿ ತಿಳಿಸಿಕೊಡ್ತೇನೆ. ಯಾರಿಗೆ ಕಳತ್ರ ದೋಷಗಳಿದೆ, ಯಾರಿಗೆ ವಿವಾಹದಲ್ಲಿ ಅಡೆತಡೆಗಳಾಗ್ತಾ ಇದೆ, ಯಾರಿಗೆ ಎರಡು ಮದುವೆ ಯೋಗಗಳಿದೆ, ಕಳತ್ರ ದೋಷಗಳಿದೆ, ಜಾತಕದಲ್ಲಿ ಯಾರಿಗೆ ಕುಂಭ ವಿವಾಹ ಮಾಡಬೇಕು, ಯಾರಿಗೆ ಕದಲಿ ವಿವಾಹ ಮಾಡಬೇಕು ಅಂತ ಹೇಳಿದ್ದಾರೆ, ಇದನ್ನೆಲ್ಲ ನಾನು ಸವಿಸ್ತಾರವಾಗಿ ನಾನು ನಿಮಗೆ ತಿಳಿಸ್ಕೊಡುವಂತಹ ಪ್ರಯತ್ನ ಮಾಡ್ತೇನೆ. ಹಾಗೆಯೇ ಯಾರಾದರೂ ಕದಲಿ ವಿವಾಹ ಮತ್ತು ಕುಂಭ ವಿವಾಹವನ್ನು ಮಾಡಿಸ್ಬೇಕು ಅಂದ್ಕೊಳ್ಳೋರಿದ್ದರೆ ಈ ಕೆಳಗಡೆ ಇರ್ತಕ್ಕಂಥ ಇದು ನನ್ನ ನಂಬರ್, ಈ ನಂಬರ್ಗೆ ನೀವು ಸಂಪರ್ಕ ಮಾಡಿ. ನಾನೇ ಖುದ್ದಾಗಿ ಬಂದು ನಿಮಗೆ ಕದಲಿ ವಿವಾಹ ಮತ್ತು ಕುಂಭ ವಿವಾಹವನ್ನು ನಾನೇ ಮಾಡಿಸಿಕೊಡ್ತೇನೆ. ಹಾಗಾಗಿ ನೀವು ಯಾರಾದರೂ ಕದಲಿ ವಿವಾಹ, ಕುಂಭ ವಿವಾಹ, ಕುಜದೋಷ ನಿವಾರಣಾ ಪೂಜೆ ಮತ್ತು ಜಾತಕಗಳನ್ನು ಪರಿಶೀಲನೆ ಮಾಡಿಸ್ಕೊಳ್ಬೇಕು ಅಂದರೂ ಕೂಡ ಇಲ್ಲಿ ಕೆಳಗಡೆ ಕಾಣ್ತಾ ಇರ್ತಕ್ಕಂಥ ನಂಬರ್ಗಳನ್ನು ನೀವು ಕೂಡ ಸಂಪರ್ಕ ಮಾಡಿ ನಮ್ಮನ್ನು ಭೇಟಿಯಾಗ್ಬೋದು. ಮೊದಲನೇದಾಗಿ ಎರಡು, ಒಂದು ಕುಂಭ ವಿವಾಹ, ಒಂದು ಕದಲಿ ವಿವಾಹ. ನೋಡಿ, ಕುಂಭ ವಿವಾಹ ಮಾಡುವಂಥದ್ದು ಹೆಣ್ಣು ಮಕ್ಕಳಿಗೆ, ಕದಲಿ ವಿವಾಹ ಮಾಡುವಂಥದ್ದು ಗಂಡು ಮಕ್ಕಳಿಗೆ. ಕುಂಭ ವಿವಾಹ ಹೆಣ್ಣು ಮಕ್ಕಳಿಗೆ ವಿಶೇಷವಾಗಿ ಕಳತ್ರ ದೋಷಗಳ ನಿವಾರಣೆ ಆಗೋದಕ್ಕೆ, ಜಾತಕದಲ್ಲಿ ಪಾಪಗ್ರಹಗಳ ದೃಷ್ಟಿಯಿಂದ ಆರನೇ ಮನೆ, ಎಂಟನೇ ಮನೆ ಮತ್ತು ಏಳನೇ ಮನೆಯಲ್ಲಿ ಪಾಪಗ್ರಹಗಳು, ಲಗ್ನದಲ್ಲಿ ಪಾಪಗ್ರಹಗಳು, ಹೀಗೆ ಏಳನೇ ಮನೆ ಯಾವುದು ಮದುವೆ ಆಗುವಂತಹ ಜಾಗದಲ್ಲಿ ಪಾಪಗ್ರಹಗಳು ಕೂಡಿದ್ರೆ ಹಾಗಾಗಿ ಎರಡು ಮದುವೆ ಯೋಗಗಳು, ಅದಕ್ಕಿಂತ ಹೆಚ್ಚಿನ ಮದುವೆ ಯೋಗಗಳು ಇರುತ್ತೆ ಅಂತ ಹೇಳಿ ಹೇಳ್ತಾರೆ. ಹೀಗೆ ಇರುವಂತಹ ಜಾತಕಗಳಲ್ಲಿ ಈ ದೋಷ ಕಂಡು ಬರುತ್ತೆ. ಅದನ್ನ ಕಳತ್ರ ದೋಷ ಅಂತ ಹೇಳಿ ಕರೀತಾರೆ. ಮತ್ತು ಇದಕ್ಕೆ ಇದರಿಂದ ಏನಾಗುತ್ತೆ ಸಮಸ್ಯೆ ಅಂದ್ರೆ ವಿವಾಹದಲ್ಲಿ ಅಡೆತಡೆ, ತುಂಬಾ ದಿನಗಳಾದರೂ ವಿವಾಹ ಆಗೋದು ಲೇಟ್ ಆಗುತ್ತೆ, ಇದ್ರೆ ಹೆಣ್ಣು ಮಕ್ಕಳಿಗೆ ಮದುವೆ ಲೇಟ್ ಆಗುತ್ತೆ. ಹಾಗಾಗಿ ಕುಜದೋಷವನ್ನು ಪರಿಹಾರ ಮಾಡ್ಕೊಳ್ಳೋದ್ರ ಜೊತೆಯಲ್ಲಿ ಕುಂಭ ವಿವಾಹವನ್ನು ಕೂಡ ಇದಕ್ಕೆ ಕಳತ್ರ ದೋಷವನ್ನು ನಿವಾರಣೆ ಮಾಡಲಿಕ್ಕೆ ಕುಂಭ ವಿವಾಹ ಮಾಡೋದು ಸೂಕ್ತ ಅಂತ ಹೇಳಿ ಹೇಳ್ತಾರೆ. ಹೀಗೆ ಈ ಕುಂಭ ವಿವಾಹ ಅಂದ್ರೆ ಏನು? ಹಾಗಾದ್ರೆ ಕುಂಭ ವಿವಾಹ ಯಾಕೆ ಮಾಡಬೇಕು? ಕಳತ್ರ ದೋಷ ನಿವಾರಣೆ ಅದರಿಂದ ಯಾವ ರೀತಿಯಾಗಿ ಪರಿಹಾರ ಆಗತ್ತೆ? ಮೊದಲನೇದಾಗಿ ಕುಂಭ ವಿವಾಹ. ನೋಡಿ, ಕುಂಭ ಅಂತಂದ್ರೆ ಮಡಿಕೆ. ಮಡಿಕೆಗೆ ಹೆಣ್ಣು ಮಕ್ಕಳ ಕೈಯಲ್ಲಿ ಯಾರಿಗೆ ಈ ಕಳತ್ರ ದೋಷ ಇದೆ, ಯಾರಿಗೆ